ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಅಣ್ಣೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಬಿಗ್ ಬ್ರೇಕಿಂಗ್ ನ್ಯೂಸ್. ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ನಡೆದ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಸಂಘದ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ. ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಅಣ್ಣೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಉಪಾಧ್ಯಕ್ಷರಾದ ಆರ್ ವೆಂಕಟೇಶ್. ಅಣ್ಣೇಶ್ವರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಸಂಘ ಉಪಾಧ್ಯಕ್ಷರಾದ ಆರ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಗೆಲುವನ್ನ ಸಾಧಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಅಣ್ಣೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಸಂಘದ ಆವರಣದಲ್ಲಿ ಸಾಮಾನ್ಯ ಸ್ಥಾನಕ್ಕೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ 2025ನೇ ಸಾಲಿಗೆ ನಡೆಯಿತು. ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸಾಮಾನ್ಯ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸಿ ಅಧಿಕ ಮತಗಳನ್ನು ಗಳಿಸುವುದರ ಮೂಲಕ Subramani, Venkatesh K, Rajanna, B Nandish, Manjunath K, Murthy SK, Mahesh N ಆಯ್ಕೆಯಾಗಿರುತ್ತಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ನಾಗರತ್ನಮ್ಮ ಮತ್ತು ಮುನಿರತ್ನಮ್ಮ, ಹಿಂದುಳಿದ ಪ್ರವರ್ಗ ಎ ನಾಗರಾಜಪ್ಪ, ಹಿಂದುಳಿದ ಪ್ರವರ್ಗ ಬಿ ಆರ್ ವೆಂಕಟೇಶ್, ಪರಿಶಿಷ್ಟ ಜಾತಿ ಮೀಸಲು ನಾರಾಯಣಪ್ಪ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಹಾಗೂ ಪರಿಶಿಷ್ಟ ಪಂಗಡದ ಮೀಸಲು ಸ್ಥಾನಕ್ಕೆ ಖಾಲಿ ಉಳಿದಿರುತ್ತದೆ ಎಂದು ಚುನಾವಣಾಧಿಕಾರಿ ಆರ್ ಚೇತನ ಘೋಷಿಸಿದರು.
ಸಂಘ ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದರ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ಮಾತ್ರ ಇವತ್ತು ಚುನಾವಣೆ ನಿಗದಿಯಾಗಿತ್ತು. ಅದರಂತೆ ಸ್ಪರ್ಧಿಸಿ ಶ್ರೀ ಸುಬ್ರಹ್ಮಣ್ಯಂ ಇವರು 23 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಮತಗಳನ್ನು ಹಾಗೂ ನಂದೀಶ್ 20, ಮಂಜುನಾಥ್ ಕೆ 19, ಮೂರ್ತಿ ಎಸ್ ಕೆ 18, ಮಹೇಶ್ ಎನ್ ಇವರು 17 ಮತಗಳನ್ನು ಗಳಿಸುವ ಮೂಲಕ ಒಟ್ಟು 7 ಜನ ಸಾಮಾನ್ಯ ಮತಕ್ಷೇತ್ರಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೂ ಮಹಿಳಾ ಮೀಸಲು ಸ್ಥಾನದಿಂದ ಸ್ಪರ್ಧಿಸಿದ್ದ ಶ್ರೀಮತಿ ನಾಗರತ್ನಮ್ಮ ಮುನಿರತ್ನಮ್ಮ ಇವರು ಅವಿರೋಧವಾಗಿ ಈಗಾಗಲೇ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನಕ್ಕೆ ಸ್ಪರ್ಧಿಸಿದಂತ ನಾಗರಾಜಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನಕ್ಕೆ ಸ್ಪರ್ಧಿಸಿದಂತಹ ಆರ್ ವೆಂಕಟೇಶ್ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸಿದಂತ ನಾರಾಯಣ ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಖಾಲಿ ಸ್ಥಾನ ಆಗಿದೆ. ಈ ಫಲಿತಾಂಶ ನಾನು ಆಗಲೇ ಪ್ರಕಟಣೆ ಮಾಡಿದ್ದೇನೆ.
ನಿಮ್ಮ ಹೆಸರು?
ನಿಮ್ಮ ಹೆಸರು
Chetana.
ಈ ವೇಳೆಯಲ್ಲಿ ನೂತನ ನಿರ್ದೇಶಕರಾದ ಆರ್ ವೆಂಕಟೇಶ್ ಮಾತನಾಡಿ, ಅಣ್ಣೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘ ಆಡಳಿತ ಮಂಡಳಿಯ 12 ನಿರ್ದೇಶಕರ ಸ್ಥಾನಕ್ಕೆ 5 ಮೀಸಲು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 7 ಸಾಮಾನ್ಯ ಸ್ಥಾನಕ್ಕೆ ಚುನಾವಣೆ ನಡೆದು ಸಂಘದ ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ವಿಜೇತರಾಗಿ ಆಯ್ಕೆಯಾದ ನೂತನ ನಿರ್ದೇಶಕರುಗಳಿಗೆ ಅಭಿನಂದನೆಗಳನ್ನು ತಿಳಿಸಿದರು ಹಾಗೂ ಸಂಘದ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರವನ್ನ ನೀಡಲಾಗುತ್ತದೆ. ಹಾಲಿನ ಗುಣಮಟ್ಟ ಹೆಚ್ಚಿಸಲು ಗಮನವನ್ನ ಹರಿಸಲಾಗುತ್ತದೆ. ಸಂಘದಲ್ಲಿ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಸದಸ್ಯರಿಗೆ ದೊರೆಯುವಂತೆ ಮಾಡಲಾಗುತ್ತದೆ ಎಂದು ಹೇಳಿದರು.
ಸಂಘದಲ್ಲಿ ಚುನಾವಣೆ ನಡೆದಿತ್ತು. ಈ ದಿನ ಒಂದು 5 ಸ್ಥಾನಗಳಿಗೆ, ಎರಡು ಮಹಿಳಾ ಸ್ಥಾನಕ್ಕೆ ಅವಿರೋಧವಾಗಿ BCM ಬಿಗೆ ಒಂದು ಅವಿರೋಧವಾಗಿ ಆಯ್ಕೆಯಿತ್ತು.
ಈ ಕಡೆ ಈ ಕಡೆ, ಈ ಕಡೆ.
BCM A ಅವಿರೋಧ ಆಗಿರ್ತದೆ. ಇನ್ನು 7 ಜನರಲ್ ಸೀಟ್ಗೆ ಇವತ್ತು ಎಲೆಕ್ಷನ್ ನಡೀತು. ಅದರಲ್ಲಿ 7 ಜನ ಆಯ್ಕೆಯಾಗಿದ್ದಾರೆ. ನಮ್ಮ ಸರ್ವಾನುಮತದಿಂದ ಆಯ್ಕೆಯಾಗಿ ಎಲೆಕ್ಷನ್ ನಡೆದು ಸರ್ವಾನುಮತದಿಂದ ಆಯ್ಕೆಯಾಗಿ ಈಗ ನಾವು ಕಮಿಟಿ 12 ಜನ ಎಲ್ಲ ಪ್ರಥಮವಾಗಿ ಮಹಿಳಾ ಸ್ಥಾನದಿಂದ ಮುನಿರತ್ನಮ್ಮ, ಎರಡನೇದು ನಾಗರತ್ನಮ್ಮ, ಮೂರನೇದು BCM ಎಲ್ಲಿ ನಾಗರಾಜಪ್ಪ, SC ಕ್ಷೇತ್ರದಲ್ಲಿ ನಾರಾಯಣಸ್ವಾಮಿ, BCM B ಅಲ್ಲಿ ಆರ್ ವೆಂಕಟೇಶು, ಜನರಲ್ ಕ್ಷೇತ್ರದಲ್ಲಿ ಕೆ ವೆಂಕಟೇಶು, ರಾಜಣ್ಣ, SK ಮೂರ್ತಿ, ಮಹೇಶ, ಸುಬ್ರಹ್ಮಣಿ, ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಸಹಕಾರ ಸಂಘದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಚುನಾವಣೆ ನಡೆಸಿಕೊಟ್ಟಂಥ ಮೇಡಮ್ ಅವ್ರಿಗೂ
ಹೆಸರೇನು ಮೇಡಮ್ ಅವ್ರದ್ದು?
ಆರ್ ಚೇತನ ಅವರಿಗೆ ಧನ್ಯವಾದಗಳು. ಯಾವುದೇ ಶಾಂತಿ, ಯಾವುದೇ ಗಲಾಟೆ ಇಲ್ಲದೆ ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಶಾಂತಿಯುತವಾಗಿ.
ಡೈರಿ ಸೆಕ್ರೆಟರಿ ಸರ್ ಶಿವ ಹೆಸರೇನು?
ರವಿ ಅವರ, ರವಿ ಕುಮಾರ್.
ಓಕೆ.
ರವಿ ಅವರು, ಅವರ ಸಹಾಯಕರಾಗಿ ಜಯ ನಾಗರಾಜ್ ಅವರು ಎಲ್ಲರೂ ಸಾಮರ್ಥ್ಯದಿಂದ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಹೃತ್ಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತಾ
ಮುಂದೆ
ದೇವನಹಳ್ಳಿ ತಾಲೂಕಿನ ಅಣ್ಣೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಯಾದ ನಿರ್ದೇಶಕರಿಗೆ ಹಲವು ಮುಖಂಡರು ಭಾಗಿಯಾಗಿ ಅಭಿನಂದನೆಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ಸದಸ್ಯರು, ಡೈರಿ ಕಾರ್ಯದರ್ಶಿ ರವಿಕುಮಾರ್ ಜೆ, ಸಿಬ್ಬಂದಿ ಆರ್ ರವಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತಿಯಲ್ಲಿದ್ದರು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.